ನಮಸ್ಕಾರ ವೀಕ್ಷಕರೇ, ಬಿಹಾರದಲ್ಲಿ ಎಲೆಕ್ಷನ್ ಕಮಿಷನ್ ದೊಡ್ಡ ಕ್ರಾಂತಿಯನ್ನೇ ಮಾಡಿದೆ. ಮೊದಲ ಹಂತದಲ್ಲೇ ಮೂವತ್ತೈದು ಲಕ್ಷ ಫೇಕ್ ವೋಟ್ಗಳನ್ನ ಪತ್ತೆ ಹಚ್ಚಿ ಕ್ರಮ ಕೈಗೊಂಡಿದ್ದು ಸುದ್ದಿಯಾಯಿತು. ಈಗ ಅಂತಿಮವಾಗಿ ಆ ಲೆಕ್ಕ ಎಲ್ಲಿಗೆ ಹೋಗಿ ತಲುಪಿದೆ ಅನ್ನೋದು ಎಲ್ಲರ ಆತಂಕಕ್ಕೆ ಕಾರಣವಾಗ್ತಾ ಇದೆ. ಇದರ ಜೊತೆಗೆ ಎಲೆಕ್ಷನ್ ಕಮಿಷನ್ ಇನ್ನೊಂದಷ್ಟು ಆಘಾತಕಾರಿ ವಿಚಾರಗಳನ್ನ ಕೂಡ ಬಿಚ್ಚಿಟ್ಟಿದೆ. ಇದು ಎಲೆಕ್ಷನ್ಗೂ ಮೊದಲೇ ರಿಸಲ್ಟ್ ಸಿಕ್ಕಿದೆ ಅನ್ನೋ ಲೆವೆಲ್ನಲ್ಲಿ ಚರ್ಚೆಗೆ ದಾರಿ ಮಾಡಿಕೊಡ್ತಾ ಇದೆ. ಟಿವಿ ಡಿಬೇಟ್ಗಳಲ್ಲೂ ಈ ವಿಚಾರ ದೊಡ್ಡ ಮಟ್ಟದಲ್ಲಿ ಚರ್ಚೆ ಆಗ್ತಾ ಇದ್ದು, ಎನ್ಡಿ ಒಕ್ಕೂಟದ ವಕ್ತಾರರನ್ನ ಕಟ್ಟಿ ಹಾಕಿದಂತಾಗಿದೆ. ಇನ್ನು ಬಿಹಾರದ ಬಿಸಿ ಬಂಗಾಳಕ್ಕೂ ತಟ್ಟಿದ್ದು ಮಮತಾ ಬ್ಯಾನರ್ಜಿಗೆ ಮುಖಭಂಗ ತರಿಸುವ ಸುದ್ದಿ ಬರ್ತಾ ಇದೆ. ಸಂವಿಧಾನದ ವಿರುದ್ಧ ಮಮತಾ ಆಟಗಳು ನಡೆಯೋದಿಲ್ಲ ಅನ್ನೋ ಚರ್ಚೆಗೆ ದಾರಿ ಮಾಡಿಕೊಟ್ಟಿದೆ. ದೇಶದ ಒಳಗೆ ಇಷ್ಟೆಲ್ಲ ಆಗ್ತಾ ಇದ್ರು ಅಕ್ರಮ ಬಾಂಗ್ಲಾ ವಲಸಿಗರು ಬರ್ತಾ ಇರೋದು ಕಂಟ್ರೋಲ್ ಆಗಿದೆಯಾ ಅಂತ ಕೇಳಿದ್ರೆ ಆಘಾತಕಾರಿ ವಿಚಾರವೊಂದು ಬೆಳಕಿಗೆ ಬಂದಿದೆ. ಇದೆಲ್ಲವನ್ನ ಒನ್ ಬೈ ಒನ್ ವಿವರಿಸ್ತಾ ಹೋಗ್ತೀವಿ. ಈ ವಿಡಿಯೋವನ್ನ ತಪ್ಪದೆ ಕೊನೆ ತನಕ ನೋಡಿ. ಅದಕ್ಕೂ ಮುನ್ನ Media Monster ಚಾನೆಲ್ ಅನ್ನ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ. ಎಸ್, ಬಹುಶಃ ಇದೇ ಮೊದಲ ಬಾರಿಗೆ ಅನ್ಸುತ್ತೆ ಚುನಾವಣಾ ಪ್ರಕ್ರಿಯೆಯಲ್ಲಿ ಇಂಥದ್ದೊಂದು ದೊಡ್ಡ ಕ್ರಾಂತಿ ಆಗ್ತಾ ಇರೋದು. ಎಲೆಕ್ಷನ್ ಟೈಮ್ನಲ್ಲಿ ಏನಾದ್ರೂ ಬೆಳವಣಿಗೆಗಳು ಆಯ್ತು ಅಂದ್ರೆ ಅದನ್ನ ಕ್ಯಾಚ್ ಮಾಡಿ ರಾಜಕೀಯ ದಾಳ ಉರುಳಿಸೋದನ್ನ ಎಲ್ಲರೂ ನೋಡಿರ್ತೀರಾ. ಆದ್ರೆ ಎಲೆಕ್ಷನ್ ಕಮಿಷನ್ ನಕಲಿ ವೋಟ್ಗಳನ್ನ ಕ್ಲಿಯರ್ ಮಾಡೋ ನಿರ್ಧಾರ ಕೈಗೊಂಡಿದ್ದು ಯಾವ ಲೆವೆಲ್ಗೆ ಒನ್ ಸೈಡೆಡ್ ಆಯ್ತು ಅಂದ್ರೆ ಅದರ ವಿರುದ್ಧ ಮಾತಾಡೋದೇ ಕಷ್ಟ ಅನ್ನೋ ಹಾಗಾಯ್ತು. ಆದ್ರೂ ಮರ್ಯಾದೆ ಬಿಟ್ಟು ಕೆಲವರು ನಕಲಿ ವೋಟ್ಗಳನ್ನ ತೆಗೀಬಾರದು ಅಂತ ಸುಪ್ರೀಂ ಕೋರ್ಟ್ ಮೆಟ್ಟಿಲುವರೆಗೂ ಹೋದ್ರು. ಸಾಲದಕ್ಕೆ ಕೆಲ ಸುಳ್ಳುಗಳನ್ನ ಇದರ ಜೊತೆ ಸೇರಿಸಿ ಜನರ ತಲೆಯಲ್ಲಿ ತುಂಬೋದಕ್ಕೂ ಯತ್ನಿಸಿದ್ರು. ಆದ್ರೆ ಎಲ್ಲವೂ ವಿಫಲವಾದ ಬಳಿಕ ಕೊನೆಗೂ ಎಲೆಕ್ಷನ್ ಕಮಿಷನ್ನ ಶುದ್ಧೀಕರಣ ಪ್ರಕ್ರಿಯೆ ಸಫಲವಾಗಿದೆ. ವೋಟರ್ ಲಿಸ್ಟ್ ರಿವಿಷನ್ ವೇಳೆ ಪತ್ತೆಯಾದ ನಕಲಿ ವೋಟ್ಗಳ ಸಂಖ್ಯೆ ಬರೋಬ್ಬರಿ ಐವತ್ತೆರಡು ಲಕ್ಷ ಅನ್ನೋದನ್ನ ಎಲೆಕ್ಷನ್ ಕಮಿಷನ್ ಬಹಿರಂಗಪಡಿಸಿದೆ. ಎಸ್ಐಆರ್ ಪ್ರಕ್ರಿಯೆ ಬಳಿಕ ಅಧಿಕೃತ ಮಾಹಿತಿಗಳನ್ನ ಬಿಚ್ಚಿಟ್ಟಿರೋ ಎಲೆಕ್ಷನ್ ಕಮಿಷನ್ ಬರೋಬ್ಬರಿ ಐವತ್ತೆರಡು ಲಕ್ಷ ಫೇಕ್ ವೋಟ್ಗಳನ್ನ ನಿರ್ಮೂಲನೆ ಮಾಡಿರೋದಾಗಿ ಖಚಿತಪಡಿಸಿದೆ. ಈ ಪೈಕಿ ಹದಿನೆಂಟು ಲಕ್ಷ ಮತದಾರರು ಮೃತಪಟ್ಟಿದ್ರು, ಅವರ ವೋಟರ್ ಐಡಿ ಆಕ್ಟಿವ್ ಇತ್ತು. ಇಪ್ಪತ್ತಾರು ಲಕ್ಷ ಮತದಾರರು ಬೇರೆ ಬೇರೆ ಕ್ಷೇತ್ರಗಳಿಗೆ ಶಿಫ್ಟ್ ಆಗಿದ್ದು ಹಳೆಯ ವೋಟರ್ ಐಡಿ ಕ್ಯಾನ್ಸಲ್ ಆಗಿರಲಿಲ್ಲ. ಇನ್ನು ಏಳು ಲಕ್ಷ ಮತದಾರರ ಹೆಸರು ಎರಡೆರಡು ಕ್ಷೇತ್ರಗಳಲ್ಲಿ ಆಕ್ಟಿವ್ ಇತ್ತು ಅನ್ನೋದನ್ನ ಬಹಿರಂಗಪಡಿಸಿದೆ. ಇನ್ನು ರಿವಿಷನ್ ಬಳಿಕ ರೆಡಿಯಾಗಿರೋ ಡ್ರಾಫ್ಟ್ನ ಕಂಪ್ಲೀಟ್ ಮಾಹಿತಿಯನ್ನ ಆಗಸ್ಟ್ ಒಂದರಂದು ಬಹಿರಂಗಪಡಿಸೋದಾಗಿ ತಿಳಿಸಿದೆ. ಅದರಲ್ಲಿ ನಿಜವಾದ ಮತದಾರರ ಹೆಸರು ಹಾಗೂ ಡೀಟೇಲ್ಸ್ಗಳು ಇರುತ್ತೆ ಅಂತ ಹೇಳಿಕೊಂಡಿದೆ. ಇನ್ನು ಇಷ್ಟು ಮಾಡಿದ್ಮೇಲೆ ವಿಪಕ್ಷಗಳಿಂದ ಒಂದಷ್ಟು ಆರೋಪ, ಅಸಮಾಧಾನಗಳು ಬರೋದು ಗ್ಯಾರಂಟಿ. ಅಲ್ಲದೆ ಟೆಕ್ನಿಕಲ್ ಸಮಸ್ಯೆಯಿಂದ ಕೆಲವರ ಹೆಸರು ಆಚೆ ಈಚೆ ಆಗಿರ್ಬೋದು ಅಥವಾ ಬಿಟ್ಟು ಹೋಗಿರೋ ಸಾಧ್ಯತೆ ಕೂಡ ಇರುತ್ತೆ ಅನ್ನೋದು ವಾಸ್ತವ. ಇದನ್ನ ಸರಿಪಡಿಸೋದಕ್ಕೂ ಕೂಡ ಎಲೆಕ್ಷನ್ ಕಮಿಷನ್ ಅವಕಾಶ ಕಲ್ಪಿಸಿಕೊಟ್ಟಿದೆ. ಎಸ್ಐಆರ್ ಆದೇಶದಂತೆ ಆಗಸ್ಟ್ ಒಂದರಿಂದ ಸೆಪ್ಟೆಂಬರ್ ಒಂದರ ತನಕ ಇಡೀ ತಿಂಗಳು ಈ ರೀತಿ ಬಿಟ್ಟು ಹೋದ ಅಥವಾ ವ್ಯತ್ಯಾಸ ಆಗಿರೋ ಹೆಸರುಗಳನ್ನ ಸರಿಪಡಿಸೋದಕ್ಕೆ ಮೀಸಲಿಡಲಾಗಿದೆ. ಈವರೆಗೆ ಎಲೆಕ್ಷನ್ ಕಮಿಷನ್ ಸೂಚನೆಯಂತೆ ಯಾರೆಲ್ಲ ಎನ್ಯುಮರೇಷನ್ ಫಾರಂ ಅನ್ನ ನೀಡಿದ್ರೋ ಅವರ ಹೆಸರು ಎಲೆಕ್ಷನ್ ಕಮಿಷನ್ ಹೊರಬಿಡೋ ಡ್ರಾಫ್ಟ್ ನಲ್ಲಿ ಇರಲಿದೆ. ಎನ್ಯುಮರೇಷನ್ ಫಾರಂ ಜೊತೆಗೆ ಕೆಲವರು ದಾಖಲೆಗಳನ್ನ ಕೊಟ್ಟಿದ್ರು, ಇನ್ನು ಕೆಲವರು ದಾಖಲೆಗಳನ್ನ ಕೊಟ್ಟಿರಲಿಲ್ಲ. ಆದ್ರೆ ಇಬ್ಬರ ಹೆಸರು ಕೂಡ ಈ ಲಿಸ್ಟ್ ನಲ್ಲಿ ಇರುತ್ತೆ ಅಂತ ಹೇಳಲಾಗಿದೆ. ಯಾರೆಲ್ಲ ಎನ್ಯುಮರೇಷನ್ ಫಾರ್ಮ್ ಸಬ್ಮಿಟ್ ಮಾಡಿಲ್ವೋ ಅವರೆಲ್ಲ ಈ ಒಂದು ತಿಂಗಳಲ್ಲಿ ಅದನ್ನ ಸಬ್ಮಿಟ್ ಮಾಡಿದ್ರೆ ಅವರ ಹೆಸರು ಫೈನಲ್ ಡ್ರಾಫ್ಟ್ ನಲ್ಲಿ ಸೇರಿಸಲಾಗುತ್ತೆ. ಸೂಕ್ತ ದಾಖಲೆಗಳನ್ನ ಕೊಟ್ಟು ಎಲ್ಲಾ ಪ್ರಕ್ರಿಯೆ ಮುಗಿಸಿದವರಿಗೆ ಯಾವ ಸಮಸ್ಯೆ ಕೂಡ ಇರೋದಿಲ್ಲ.
ಆದ್ರೆ ಈ ವೇಳೆ ಮತ್ತೆ ಕಳ್ಳಾಟ ನಡೆದ್ರೆ ಇನ್ನಷ್ಟು ನಕಲಿ ವೋಟ್ಗಳು ಸಿಕ್ಕಿ ಬೀಳೋದು ಗ್ಯಾರಂಟಿ ಆಗ್ತಾ ಇದೆ. ಇನ್ನು ಇದೆಲ್ಲಾ ಪ್ರಕ್ರಿಯೆ ಮುಗಿದ ಬಳಿಕ ಸೆಪ್ಟೆಂಬರ್ ಮೂವತ್ತರಂದು ಫೈನಲ್ ಡ್ರಾಫ್ಟ್ ನ ಬಹಿರಂಗಪಡಿಸಲಾಗುತ್ತೆ. ಆದ್ರೆ ಅದಾದ ಬಳಿಕವೂ ಒಂದು ವೇಳೆ ಯಾರಾದ್ರೂ ಹೊಸ ವೋಟರ್ಗಳು ಇದ್ರೆ ಅವರು ತಮ್ಮ ಹೆಸರನ್ನ ನೋಂದಾಯಿಸಿ ವೋಟರ್ ಐಡಿಯನ್ನ ಪಡಿಬಹುದು. ಅಭ್ಯರ್ಥಿಗಳು ನಾಮಿನೇಷನ್ ಸಲ್ಲಿಸೋದಕ್ಕೆ ಇರೋ ಕೊನೆ ದಿನಾಂಕದ ತನಕವೂ ಈ ಪ್ರಕ್ರಿಯೆಗೆ ಅವಕಾಶ ಇರುತ್ತೆ ಅನ್ನೋದನ್ನ ಎಲೆಕ್ಷನ್ ಕಮಿಷನ್ ಹೇಳ್ಕೊಂಡಿದೆ. ಅಲ್ಲಿಗೆ ಈ ಪ್ರಕ್ರಿಯೆ ಪಾರದರ್ಶಕವಾಗಿ ನಡೀತಾ ಇದೆ ಹಾಗೂ ಒಂದು ವೇಳೆ ಮಿಸ್ ಆಗಿದ್ರೆ ಅದನ್ನ ಸರಿಪಡಿಸೋದಕ್ಕೂ ಬರೋಬ್ಬರಿ ಒಂದು ತಿಂಗಳ ಅವಕಾಶವನ್ನ ಕೊಡಲಾಗಿದೆ. ಅಲ್ಲಿಗೆ ವಿಪಕ್ಷಗಳು ಈ ವಿಚಾರದಲ್ಲಿ ಕೆಮ್ಮಂಗೆ ಇಲ್ಲ. ಏನೇ ಸಮಸ್ಯೆ ಇದ್ರೂ ಕೊಟ್ಟ ಸಮಯದ ಒಳಗೆ ಅದನ್ನ ಬಗೆಹರಿಸ್ಕೊಳ್ಬೇಕು. ಒಂದು ವೇಳೆ ಇದೆಲ್ಲ ಆಗುವವರೆಗೆ ಸುಮ್ಮನಿದ್ದು ಕೊನೆಗೆ ರಿಸಲ್ಟ್ ನಲ್ಲಿ ತಮಗೆ ಬೇಕಾದ ಲೆಕ್ಕ ಸಿಕ್ಲಿಲ್ಲ ಅಂತ ಇದನ್ನ ಮುಂದಿಟ್ಕೊಂಡು ಇಲ್ಲ ಸಲ್ಲದ ಆರೋಪ ಮಾಡಿದ್ರೆ ಅದನ್ನ ಯಾರು ಒಪ್ಪೋದು ಇಲ್ಲ. ಹಾಗೆ ಕಾನೂನು ಸಮಸ್ಯೆಗಳನ್ನ ಕೂಡ ಎದುರಿಸಬೇಕಾಗುತ್ತೆ ಅನ್ನೋದು ನಿಕ್ಕಿಯಾಗಿದೆ. ಇನ್ನು ಈ ಕುರಿತಂತೆ ಮಾಧ್ಯಮದಲ್ಲಿ ಚರ್ಚೆ ಆಗುವ ಹೊತ್ತಲ್ಲಿ ಎಡಚರ ಪತ್ರಕರ್ತೆ ಗರಿಮಾ ಸಿಂಗ್ ಬಿಜೆಪಿ ವಕ್ತಾರ ಪ್ರದೀಪ್ ಭಂಡಾರಿಗೆ ಒಂದಷ್ಟು ಪ್ರಶ್ನೆಗಳನ್ನ ಕೇಳ್ತಾರೆ. ಈ ಪ್ರಕ್ರಿಯೆ ಸರಿಯಾಗಿ ನಡೀತಾ ಇಲ್ಲ, ಎನ್ಯುಮರೇಷನ್ ಫಾರ್ಮ್ಗಳ ಹಂಚಿಕೆ ಸರಿಯಾಗಿ ಆಗ್ತಾ ಇಲ್ಲ, ಇಡೀ ಪ್ರಕ್ರಿಯೆ ಗೊಂದಲಮಯವಾಗಿದೆ, ಹಾಗೆ ಹೀಗೆ ಅಂತ ಆರೋಪಿಸ್ತಾರೆ. ಅದಕ್ಕೆ ಉತ್ತರಿಸುವ ಪ್ರದೀಪ್, ಎಲ್ಲಾ ಬೂತ್ಗಳಲ್ಲೂ ಎಲ್ಲಾ ಪಕ್ಷದ ಏಜೆಂಟ್ಗಳಿದ್ದಾರೆ, ಅವರವರು ತಮ್ಮ ಮತದಾರರನ್ನ ಕರೆಸಿ ಫಾರ್ಮ್ ಫಿಲ್ ಮಾಡಿಸ್ತಾ ಇದ್ದಾರೆ. ಈ ಪ್ರಕ್ರಿಯೆ ಶುರುವಾದ ಬಳಿಕ ರಾಹುಲ್ ಗಾಂಧಿ ಸೇರಿ ಎಲ್ಲಾ ಪಕ್ಷದ ನಾಯಕರು ಬಿಹಾರಕ್ಕೆ ವಿಸಿಟ್ ಕೊಟ್ಟಿದ್ದಾರೆ. ಏನೇ ಗೊಂದಲ ಇದ್ರೂ ಅದನ್ನ ಎಲೆಕ್ಷನ್ ಕಮಿಷನ್ ಗಮನಕ್ಕೂ ತರಬಹುದು, ಸುಪ್ರೀಂ ಕೋರ್ಟ್ ವರೆಗೂ ಹೋಗ್ಬೋದು ಅಂತ ಅವಕಾಶ ಕಲ್ಪಿಸಿಕೊಡಲಾಗಿದೆ. ಈವರೆಗೂ ಅವರು ಯಾರು ಕೂಡ ಇದರ ಬಗ್ಗೆ ಒಂದೇ ಒಂದು ಪ್ರಶ್ನೆ ಎತ್ತಿಲ್ಲ. ಅವರಲ್ಲೇ ಗೊಂದಲ ಇಲ್ಲದೆ ಇರುವಾಗ ನಿಮಗೆ ಈ ರೀತಿ ಡೌಟ್ ಬರ್ತಾ ಇರೋದು ಹೇಗೆ ಅಂತ ಪ್ರಶ್ನಿಸಿದ್ದಾರೆ. ಆದ್ರೂ ಪಟ್ಟು ಬಿಡದ ನಿರೂಪಕಿ ದಾಖಲೆಗಳಿಗೆ ಉತ್ತರಿಸಲಾಗದೆ ಬಡವರು, ಕೂಲಿ ಕಾರ್ಮಿಕರು ಅಂತ ಸೇಮ್ ಆರ್ ಜೆ ಡಿ ಹಾಗೂ ಕಾಂಗ್ರೆಸ್ ಯಾವ ಆರೋಪವನ್ನ ಮಾಡಿತ್ತೋ ಅದನ್ನೇ ಹೇಳೋದಕ್ಕೆ ಶುರು ಮಾಡ್ತಾರೆ. ಆದ್ರೆ ಅದು ಕೂಡ ವರ್ಕ್ ಆಗದೆ ಕೊನೆಗೆ ಟಾಪಿಕ್ ಅನ್ನ ಬದಲಿಸೋ ಮಟ್ಟಕ್ಕೆ ಹೋಗಿದ್ದಾರೆ. ಈ ವಿಡಿಯೋ ಎಲ್ಲಾ ಕಡೆ ವೈರಲ್ ಆಗ್ತಾ ಇದೆ. ಇನ್ನೊಂದೆಡೆ ಬಂಗಾಳಕ್ಕೂ ಕೂಡ ಎಲೆಕ್ಷನ್ ಕಮಿಷನ್ ಹೊಡೆತ ಕೊಡ್ತಾ ಇದೆ. ಬಂಗಾಳ ಸ್ಟೇಟ್ ಎಲೆಕ್ಷನ್ ಕಮಿಷನ್ ಅನ್ನ ಸ್ವತಂತ್ರಗೊಳಿಸೋದಕ್ಕೆ ಎಲೆಕ್ಷನ್ ಕಮಿಷನ್ ಆದೇಶ ಕೊಟ್ಟಿದೆ. ಎಷ್ಟೋ ಜನರಿಗೆ ಬಂಗಾಳದ ಎಲೆಕ್ಷನ್ ಕಮಿಷನ್ ರಾಜ್ಯ ಸರ್ಕಾರದ ಅಧೀನದಲ್ಲಿ ಇತ್ತು ಅನ್ನೋ ವಿಷಯವೇ ಗೊತ್ತಿರ್ಲಿಕ್ಕಿಲ್ಲ. ಆದ್ರೆ ಈಗ ಎಲೆಕ್ಷನ್ ಕಮಿಷನ್ ಖಡಕ್ ಆಗಿ ಆದೇಶ ಕೊಟ್ಟಿದೆ. ಅಲ್ಲದೆ ಈಗ ಇರೋ ಅಂದ್ರೆ ರಾಜ್ಯ ಸರ್ಕಾರ ನೇಮಿಸಿರೋ ಸಿಇಒಗಳನ್ನ ಕೆಳಗಿಳಿಸಿ ಬೇರೊಬ್ಬರನ್ನ ನೇಮಿಸೋ ಬಗ್ಗೆಯೂ ಕೂಡ ಸೂಚನೆ ಕೊಡಲಾಗಿದೆ. ಅಲ್ಲದೆ ಪ್ರತ್ಯೇಕ ಎಲೆಕ್ಷನ್ ಡಿಪಾರ್ಟ್ಮೆಂಟ್ ಸ್ಥಾಪನೆಗೂ ಕೂಡ ಆದೇಶ ಕೊಡಲಾಗಿದ್ದು ಅದಕ್ಕೆ ಪ್ರತ್ಯೇಕ ಬಜೆಟ್ ಇರಿಸಲು ಸೂಚಿಸಲಾಗಿದೆ. ಅಲ್ಲಿಗೆ ಮಮತಾ ಬ್ಯಾನರ್ಜಿಗೆ ಹೊಸ ಸಂಕಷ್ಟ ಶುರುವಾಗಿರೋದು ಫಿಕ್ಸ್ ಆಗಿದೆ. ಇದನ್ನ ವಿರೋಧಿಸ್ತಾರೆ ಅಂದ್ರೆ ಸ್ವತಂತ್ರವಾಗಿ ಇರಬೇಕಾದ ಸಂಸ್ಥೆಯನ್ನ ನಿಮ್ಮ ಕೈವಶದಲ್ಲಿ ಇಟ್ಟುಕೊಳ್ಳೋದು ಯಾಕೆ ಅನ್ನೋ ಪ್ರಶ್ನೆ ಬಂದೇ ಬರುತ್ತೆ. ಅಲ್ಲಿಗೆ ಪರೋಕ್ಷವಾಗಿ ಇಷ್ಟು ವರ್ಷಗಳ ಕಾಲ ಎಲೆಕ್ಷನ್ ನಲ್ಲಿ ಗೋಲ್ಮಾಲ್ ನಡೀತಾ ಇದೆ ಅನ್ನೋದನ್ನ ಒಪ್ಕೊಳ್ಬೇಕಾಗತ್ತೆ. ಸುಮ್ಮನಿದ್ರೆ ನ್ಯಾಯಯುತವಾಗಿ ಎಲೆಕ್ಷನ್ ನಡೆಯೋದಕ್ಕೆ ದಾರಿ ಮಾಡಿಕೊಟ್ಟಂತಾಗುತ್ತೆ. ಆದ್ರೆ ಮಮತಾ ರಾಜಕೀಯವನ್ನ ನೋಡ್ತಾ ಬಂದಿರೋ ಭಾರತೀಯರು ಯಾರು ಅವರು ಸುಮ್ಮನಿರ್ತಾರೆ ಅಂತ ಖಂಡಿತ ಹೇಳೋದಿಲ್ಲ.
ಯಾಕಂದ್ರೆ ಅಧಿಕಾರದ ದಾಹಕ್ಕೆ ಬಿದ್ದಿರೋ ಮಮತಾ ಅಧಿಕಾರಕ್ಕಾಗಿ ಯಾವ ಹಂತಕ್ಕೆ ಬೇಕಾದ್ರೂ ಇಳಿತಾರೆ ಅನ್ನೋ ಗಂಭೀರ ಆರೋಪಗಳು ಇರೋದು ಗೊತ್ತಿರೋದೆ. ಆದ್ರೆ ಈ ಹಿಂದೆ ಹೇಳಿದಂತೆ ದೊಡ್ಡ ಮಟ್ಟದಲ್ಲಿ ಪ್ರೊಟೆಸ್ಟ್ ಮಾಡಿಸಿ, ಗಲಭೆ ಎಬ್ಬಿಸಿ, ಅಮಾಯಕರ ಮೇಲೆ ಹಲ್ಲೆ ನಡೆಸಿ, ಹಿಂದೂಗಳನ್ನ ಟಾರ್ಗೆಟ್ ಮಾಡೋ ಲೆವೆಲ್ಗೂ ಅವರು ಹೋಗಬಹುದು ಅನ್ನೋ ನಿರೀಕ್ಷೆ ಇದೆ. ಇದನ್ನ ಕೇಂದ್ರ ಸರ್ಕಾರ ಹೇಗೆ ಕಂಟ್ರೋಲ್ ಮಾಡುತ್ತೆ ಅನ್ನೋ ಪ್ರಶ್ನೆ ಕೂಡ ಎದ್ದಿದೆ. ಅಲ್ಲಿಗೆ ಬಂಗಾಳದಲ್ಲಿ ವೋಟರ್ ಲಿಸ್ಟ್ ಶುದ್ಧೀಕರಣ ಆಗೋದು ಗ್ಯಾರಂಟಿ ಅನ್ನೋ ಸಿಗ್ನಲ್ ಸಿಗ್ತಾ ಇದೆ. ಅಕ್ರಮ ಬಾಂಗ್ಲಾ ವಲಸಿಗರ ಹೆಬ್ಬಾಗಿಲು ಅಂತ ಕರೆಸ್ಕೊಳ್ಳೋ ಬಂಗಾಳದಲ್ಲಿ ವೋಟ್ ಬ್ಯಾಂಕ್ ಸಮುದಾಯದ ಸಂಖ್ಯೆ ಮೂವತ್ಮೂರು ಪರ್ಸೆಂಟ್ ಇದೆ ಅನ್ನೋದು ಈಗಾಗಲೇ ಬಹಿರಂಗಗೊಂಡಿದೆ. ಆದ್ರೆ ಬಿಹಾರದಲ್ಲೇ ಐವತ್ತೆರಡು ಲಕ್ಷ ಫೇಕ್ ವೋಟ್ ಇರುವಾಗ ಬಂಗಾಳದಲ್ಲಿ ಖಂಡಿತ ಅದಕ್ಕೆ ಸರಿಸಮನಾದ ಪ್ರಮಾಣದಲ್ಲೇ ನಕಲಿ ವೋಟ್ ಇರ್ಬೋದು ಅಂತ ಎಲ್ಲರೂ ಅಂದಾಜಿಸ್ತಾ ಇದ್ದಾರೆ. ಒಂದು ವೇಳೆ ಅಲ್ಲಿ ಸರಿಯಾಗಿ ಪ್ರಕ್ರಿಯೆ ನಡೆದ್ರೆ ಎಲ್ಲರೂ ಬೆಚ್ಚಿ ಬೀಳೋ ಅಂಕಿಅಂಶಗಳು ಬಂದರೂ ಅಚ್ಚರಿ ಇಲ್ಲ ಅಂತ ಹೇಳಲಾಗ್ತಾ ಇದೆ. ಆದ್ರೆ ಈಗಾಗಲೇ ಇದಕ್ಕೆ ಮಮತಾ ಸರ್ಕಾರದಿಂದ ವಿರೋಧ ವ್ಯಕ್ತವಾಗ್ತಾ ಇದೆ. ಮುಂದೆ ಏನೆಲ್ಲ ಹಂಗಾಮ ಆಗಲಿದೆ ಅನ್ನೋ ಕುತೂಹಲ ಶುರುವಾಗಿದೆ. ಇನ್ನು ದೇಶದ ಒಳಗೆ ಇಷ್ಟೆಲ್ಲ ಆಗ್ತಾ ಇದ್ರೂ ಅಕ್ರಮ ವಲಸಿಗರು ಬರೋದು ಕಂಟ್ರೋಲ್ ಆಗಿದೆಯಾ ಅಂತ ಕೇಳಿದ್ರೆ ಇಲ್ವೇ ಇಲ್ಲ ಅನ್ನೋದಕ್ಕೆ ಪೂರಕವಾದ ವಿಡಿಯೋ ಒಂದು ಸಿಕ್ಕಿದೆ. ಅಸ್ಸಾಂನ ಬೊಂಬೈಗಾನ್ ರೈಲ್ವೆ ಸ್ಟೇಷನ್ನಲ್ಲಿ ಅಕ್ರಮ ವಲಸಿಗರ ಸಂಚಾರ ಜೋರಾಗಿದ್ದು, ಈ ಪೈಕಿ ಎಂಟು ಮಂದಿ ರೆಡ್ ಹ್ಯಾಂಡ್ ಆಗಿ ಸಿಕ್ಕಿಬಿದ್ದಿದ್ದಾರೆ. ಅವರನ್ನ ಮಾತನಾಡಿಸಿದ್ರೆ ನೇರವಾಗಿ ನಾವು ಬಾಂಗ್ಲಾದ ಜಮಾಲ್ಪುರದಿಂದ ಬಂದಿದ್ದೀವಿ ಅಂತ ಹೇಳ್ತಾರೆ. ಅಲ್ಲಿಗೆ ಇದು ಇಂದು ನಿನ್ನೆಯಿಂದಲ್ಲ, ಎಷ್ಟೋ ವರ್ಷಗಳಿಂದ ನಡೀತಾ ಬಂದಿರೋದ್ರಿಂದಲೇ ಇವರೆಲ್ಲ ಆರಾಮಾಗಿ ಬರ್ತಾ ಇದ್ದಾರೆ ಅಂತ ಹೇಳಲಾಗ್ತಾ ಇದೆ. ಒಂದು ದಿನಕ್ಕೆ ಎಷ್ಟು ಜನ ಬರ್ಬೋದು ಅಂತ ಜನರಲ್ಲಿ ಆತಂಕ ಶುರುವಾಗಿದೆ. ಒಟ್ನಲ್ಲಿ ದೇಶದ ಎಲ್ಲಾ ರಾಜ್ಯಗಳು ಸಹಕಾರ ಕೊಟ್ರೆ ಅಕ್ರಮ ನಿರ್ಮೂಲನೆ ಸುಲಭ ಆಗುತ್ತೆ. ಇಲ್ಲ ನಾವು ಬದುಕೋದೇ ಅಕ್ರಮವಾಗಿ, ನಮಗೆ ಅಕ್ರಮ ಕ್ರಿಮಿಗಳು ಇದ್ರೇನೆ ಅಧಿಕಾರ ಹಿಡಿಯೋದಕ್ಕೆ, ಹಣ ಮಾಡೋದಕ್ಕೆ ಆಗೋದು ಅನ್ನೋ ಮನಸ್ಥಿತಿ ಇದ್ರೆ ಭಾರತೀಯರನ್ನ ದೇವರೇ ಕಾಪಾಡಬೇಕು. ಈ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನ ತಪ್ಪದೆ ಕಮೆಂಟ್ ಮೂಲಕ ತಿಳಿಸಿ.